ದೇಶದ ಆರ್ಥಿಕ ಸ್ವಾವಲಂಬನೆಯ ಆಂದೋಲನವೇ ಸ್ವದೇಶಿ. ನಮ್ಮ ಕೃಷಿ, ನಮ್ಮ ವ್ಯಾಪಾರ, ನಮ್ಮ ಗುಡಿ ಕೈಗಾರಿಕೆ, ನಮ್ಮ ಉದ್ಯೋಗಗಳು, ನಮ್ಮ ಪರಿಸರ ಇದನ್ನು ಉಳಿಸಬೇಕಾಗಿದೆ ನಾವು. ಈ ಹಿನ್ನೆಲೆಯಲ್ಲಿ ಸ್ವಾವಲಂಬನೆ ಪರಿಕಲ್ಪನೆ ಸ್ವದೇಶಿ ಮೇಳ ನವೆಂಬರ್ ಹನ್ನೆರಡರಿಂದ ಹದಿನಾರು ಚಿತ್ರದುರ್ಗದ ಸರ್ಕಾರಿ ವಿಜ್ಞಾನ ಕಾಲೇಜು ಮೈದಾನದಲ್ಲಿ ಬೃಹತ್ ಸ್ವದೇಶಿ ಮೇಳ ಆಯೋಜನೆ ಮಾಡಿದೆವು ನಾವು. ಮುಖ್ಯವಾಗಿ ನಮ್ಮ ದೇಶದ ಉತ್ಪಾದಕರಿಗೆ ಮಾರುಕಟ್ಟೆ ಕೊಡಬೇಕು ಮತ್ತು ದೇಶದ ಗ್ರಾಹಕರಿಗೆ ನಮ್ಮ ದೇಶ ವಸ್ತುಗಳ ಪರಿಚಯ ಆಗಬೇಕು. ಈ ಎರಡು ಮುಖ್ಯ ಉದ್ದೇಶ ಇಟ್ಕೊಂಡು ಈ ಸ್ವದೇಶಿ ಮೇಳ ಆಯೋಜನೆ ಮಾಡ್ತಾ ಇದ್ದೇವೆ ನಾವು. ಇದು ಕೇವಲ ಮೇಳ ಅಲ್ಲ, ನಮ್ಮ ಸಾಂಸ್ಕೃತಿಕ ಪರಂಪರೆಯ ಪ್ರದರ್ಶನ, ದೇಶೀಯ ವಸ್ತುಗಳ ಪ್ರದರ್ಶನ, ದೇಶೀಯ ಕ್ರೀಡೆಗಳು, ದೇಶೀಯ ಆಹಾರಗಳು, ವಿವಿಧ ರೀತಿಯ ತರಬೇತಿಗಳು, ವಿವಿಧ ಸಮ್ಮೇಳನಗಳು ಆಯೋಜನೆ ಆಗಿವೆ. ಹೀಗಾಗಿ ಇದೊಂದು ಸ್ವದೇಶಿ ಹಬ್ಬ ಅಂತ ಹೇಳ್ಬೋದು. ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಇದೆ. ಬನ್ನಿ, ನಾವೆಲ್ಲ ಈ ಸ್ವದೇಶಿ ಆಂದೋಲನ ಪಾಲ್ಗೊಳ್ಳೋಣ, ದೇಶದ ಆರ್ಥಿಕ ಸಂಪನ್ನತೆ ಸ್ವಾವಲಂಬನೆ ಸಾಧಿಸೋಣ. ನಮಸ್ಕಾರ. ಜಗದೀಶ್, Swadeshi Jagaran Manchನ ಕ್ಷೇತ್ರ ಸಂಘಟಕ.
ಅಂದು ಇಂದು ಮುಂದೆಂದು ಸ್ವದೇಶಿಯೇ ಬಂಧು.